हर वक्त, हर घड़ी, हर जबान पर नाम लेता हूँ श्री वीरभद्रेश्वर और श्री लक्ष्मी मल्लिकार्जुन, जय श्री राम का नाम लेता हूँ। इधर बैठे हुए मेरे प्रिय को मेरा प्यारा प्यारा सलाम।
ಹೌದು ಹೌದು.
ಈ ಊರಿಗೆ ನಾನೇ ಗರ್ಭ ಶ್ರೀಮಂತ. ಇಲ್ಲಿ ನನ್ನದೇ ಅಧಿಕಾರ.
ಹೌದು ಹೌದು.
10 ಊರಲ್ಲಿ ಅರಳುವ ಕುಸುಮದ ವಾಸನೆ ಮೂಸಿ ನೋಡ್ಬೇಕು ಈ ಶ್ರೀಮಂತನ ಸರ್ದಾರ. ಓಹೋ, ಇವತ್ತು ನನ್ನ ಮಗಳು ಮಧುರ ಬೆಂಗಳೂರಿಂದ ಬರುತ್ತಾನೆಂದು ಫೋನ್ ಮಾಡಿದಾಳೆ. ಮರ್ತ ಬಿಟ್ಟಿದ್ದೇನಲ್ಲ. ಲೇ ಬಸೆಟ್ಟಿ, ಲೇ ಪುಕ್ಸೆಟ್ಟಿ.
ಯಪ್ಪ ಯಪ್ಪ, ಪುಕ್ಷಟಿಲ್ರಿ ಯಪ್ಪ, ಬಶೆಟ್ಟಿ ಅನ್ರಿ ಯಪ್ಪ.
ಅಯ್ಯೋ.
ಲೇ ಮಗನೇ, ನನ್ನ ಮಗಳು ಬರ್ತಾಳ, ಬಸ್ ಸ್ಟ್ಯಾಂಡ್ಗೆ ಕಾರ್ ಕಳಿಸಿ ಅಂತ ಹೇಳಿದೇನೆ, ಕಳಿಸಿದ್ಯಾ?
ಯಪ್ಪ, ಬಿಡಿಸೇದು ಚಟದಾಗ ತರ್ಕ್ಯಾರ ಬಿಡಿ ಯಪ್ಪ. ಇಲ್ರಿ, ಲಕ್ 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 ತರಕಾರಿ ರೀ ಯಪ್ಪ.
ಲೇ ಮಗನೇ, ಏನು ಹುಡುಕ್ತೇಲೆ?
ಯಪ್ಪ ಹೇಳ್ರಿ. ಕಾರ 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 ಹುಡ್ಕಲ್ತೀರಿ.
ಹುಚ್ಚ ಸೂಳೆ ಮಗನೇ, ಕಾರ ಹುಡುಕ್ತೀಯ?
ಹ್ಞೂ ರೀ ಯಪ್ಪ, ಕಾರ್ ಹುಡ್ಕಲ್ತೀರಿ ಯಪ್ಪ.
ಬಸೆಟ್ಟಿ, ನೀನು ಅನುಭವಿಸು
ಯಪ್ಪ.
ಅವಳ ಕೊಟ್ಟ ಶಿಕ್ಷೆನು. ಬಸೆಟ್ಟಿ, ನನ್ನ ಮಗಳು ಈ ಊರಲ್ಲಿ ಮಹಾರಾಣಿಯಾಗೆ ಬರಬೇಕು.
ಹಾರಪ್ಪ.
ಅವಳು ಕೈ ಮಾಡಿ ತೋರಿಸಿದನು ಅವರ ಹತ್ರ ಬಂದು ಬೀಳ್ಬೇಕು. ಬಸೆಟ್ಟಿ, ಇದು ಈ ರುದ್ರೇಗೌಡನ ನಿರ್ಧಾರ. ಅವಳು ಈ ರುದ್ರೇಗೌಡನ ಮಗಳು ಮಧುರ.
ಯಪ್ಪ, ಏ ಯಪ್ಪ ಯಪ್ಪ, ದಣ್ಯಾರ ಆಕಲಿ ಸಣ್ಣ ಸಣ್ಣ ಬರಾಕತ್ತಾವ್ರಿ ಆ ಮೂಲ್ಯಾಗ್ರಿ. ನಮ್ ಶಿರ್ಸಿ ಗಿಡ ಕಡ್ದು ಹೊಂಟಾರಿ ನೋಡ್ರಿ, ತಲೆ ಮ್ಯಾಗ ಒಂದ್ ಸಣ್ಣ ಸಣ್ಣ ಕಾಣ್ಸಾಕತ್ತಾವ್ರಿ ಯಪ್ಪ.
ಏ ಬಸೆಟ್ಟಿ, ಅವಳು ನನ್ನ ಮಗಳು ಮಧುರ.
ಬಸೆಟ್ಟಿಯವ್ರೆ, ನೀವು ಮಾಡೋ ಕೆಲಸನೇ ಇಂಥದ್ದು ಅಲ್ಲ. ಬಸ್ ಸ್ಟ್ಯಾಂಡ್ ವರೆಗೆ ಕಾರ್ ಕಳ್ಸಿನಂತ ಹೇಳಿ ಡ್ಯಾಡಿಯವರೇ, ಹಾಗೆ ಸುಮ್ಮನೆ ಮನೇಲಿ ಕೂತು ಬಿಟ್ರಲ್ಲ, ಏನು ಆರಾಮಾಗಿದ್ದೀರಿ ತಾನೆ?
ಹೌದಮ್ಮ, ನಾನು ಆರಾಮಿದ್ದೀನಿ, ನೀನು ಹೇಗಿದ್ದೀಯಮ್ಮ?
ಅಮ್ಮವ್ರೆ, ಪ ಪ ಪ ಪ ಪ ಪ ಪ ಪ ಪ ಪಣಾಮ್ರಿ ಪಣಾಮ್ರಿ ಪಣಾಮ್ರಿ.
ನಾನು ಆರಾಮಾಗಿದ್ದೀನಿ ಡ್ಯಾಡಿ, ನೀವು ಆರಾಮಿದ್ದೀರಿ? ರಾಮು, ಒಳಗಡೆ ಇಟ್ಟು ಬಾ.
ಓಹೋ, ಈ ಮಗ ನನ್ನ ಮಗಳಿಗೆ ಪ್ರೇಮದ ಬಲಿ ಬೀಸಿದಂತೆ ಕಾಣುತ್ತದೆ. ಅದಕ್ಕಾಗಿ ಮಗನಿಗೆ ಇಟ್ಟು ಸಲಿಗಿಂದ ಮಾತನಾಡುತ್ತಿದ್ದಾಳೆ. ಈ ಮಗನಿಗೆ ಸರಿಯಾದ ಅವಮಾನ ಮಾಡಲೇಬೇಕು. ಆವಾಗ ಈ ಮಗ ನನ್ನ ಮಗಳ ತಂಟೆಗೆ ಬರೋದಿಲ್ಲ.
ಡ್ಯಾಡಿ, ಏನೋ ವಿಚಾರ ಮಾಡ್ತಾ ನಿಂತಿರಲ್ಲ?
ಹಾ, ಏನು ಇಲ್ವಲ್ಲಮ್ಮ.
ಮೇಡಮ್, ನೀವು ಹೇಳಿದ ಕೆಲಸ ಮಾಡಿದೆ. ನನ್ನ ಕೂಲಿ ಕೊಡ್ತೀರಾ? ನಾನು ಹೋಗಬೇಕು.
ಆಯ್ತು ರಾಮು.
ನಿಲ್ಲು ನೀನು. ಆ ದಶರಥನ ಮಗ ರಾಮ ಅಲ್ಲವೇ? ನೀನು ಕೂಲಿ ಕೆಲಸ ಮಾಡ್ತೀರಾ?
ಹೌದು, ಅದು ನನ್ನ ಹೊಟ್ಟೆ ಪಾಡಿಗೆ ಮಾಡುವ ಕೆಲಸ. ಏನಾದರೂ ಕೆಲಸವಿತ್ತಾ ಹೇಳಿ ಯಜಮಾನ್ರೆ.
ಅದನ್ನು ನಾನು ಹೇಳುತ್ತೇನೆ ಮಾಮಾಜಿ. ನಾನು ದಿಢೀರಂತ ಬಂದಿದ್ದು ಆಶ್ಚರ್ಯವಾಯ್ತು. ಆಶ್ಚರ್ಯವಾಗಲಿ ಅಂತಾನೆ ದಿಢೀರಂತ ಬಂದಿದ್ದು. ಹಾ ಮಾಮಾಜಿ, ಆರಾಮಿದ್ದೀರಾ?
ಹೌದು, ನಾನು ಆರಾಮಿದ್ದೇನೆ. ನೀನು ಬಾಂಬೆಯಿಂದ ಯಾವಾಗ ಬಂದಿ ಕನ್ವರ್?
ಕನ್ವರ್ ನಹಿ ಮಾಮಾಜಿ, ಕನ್ವರ್ ಲಾಲ್ ಬೋಲು.
ದಣ್ಯಾರ, ಇವ್ರದ್ದು ಎಷ್ಟು ಉದ್ದದ್ರಿ ಹೆಸರು? ಎಷ್ಟು ಉದ್ರಿ ಅಪ್ಪ ನಿಮ್ಮದು? ಕ ಕ ಕ ಕನ್ಮನ ಕನ್ಮನ್ರಿ ಅಂತ ತಿಳಿದಿಲ್ಲ ನಿಮ್ದು. ಭಾಳ ಉದ್ದ ಅನ್ಸದ್ರಿ.
ಏ ಶೆಟ್ಟಿ, ನೀವು ಇನ್ನೂ ನಿಮ್ಮ ಅಪಹಾಸ್ಯದ ಮಾತನ್ನು ಬಿಟ್ಟಿಲ್ಲವೇ?
ಯಪ್ಪ ಹೇಳ್ರಿ. ಇಲ್ರಿ ಅಪ್ಪ.
ಮಾಮಾಜಿ, ಈ ಮಗನಿಗೆ ಏನು ಕೆಲಸ ಕೊಡಬೇಕು ಗೊತ್ತೇ?
ಹೇಳು ಕನ್ವರ್ಲಾಲ್, ಈ ಮಗನಿಗೆ ಯಾವ ಕೆಲಸ ಕೊಡಬೇಕು? ಕೊಟ್ಟು ಬಿಡೋಣ.
ಈ ಮಗ ನೀವು ಮೆಟ್ಟುವ ಮೆಟ್ಟನ್ನು ಹೊತ್ತುಕೊಂಡು ಹೋಗಿ ಬಾಗಿಲ ಹತ್ರ ಇಡಬೇಕು. ಇದು ಈ ಕನ್ವರ್ಲಾಲನ ಆಜ್ಞೆ.
ಕನ್ವರ್, ಏನು ಮಾತನಾಡ್ತಾ ಇದ್ದೀಯ ನೀನು? ಅಪ್ಪಾಜಿ, ಇವರು ಯಾರು ಗೊತ್ತಾ? ನಾನು ಪ್ರೀತಿ.
ಗೊತ್ತಮ್ಮ, ನೀನು ಕರೆದುಕೊಂಡು ಬಂದ ಕೂಲಿ ಆಳು.
ಅಲ್ಲ ಅಪ್ಪಾಜಿ, ಅವರು ನನ್ನ ವೀರ, ಅಂದರೆ ನಿನ್ನ ಅಳಿಯ.
ಮುಚ್ಚು ಬಾಯ್. ಈ ವಿಷಯ ತಿಳಿದಿದ್ದರಿಂದಲೇ ನನ್ನ ಮಗನಿಗೆ ಕೆಲಸ ಹೇಳಿದು. ಓ ಹೇಳ ರಾಮೇ, ಮಗನೇ, ಈ ಕೆಲಸ ಮಾಡ್ತೀವ ಅಥವಾ ಕೈಲಿ ಆಗಲ್ಲ ಎಂದು ಮರಳಿ ಹೊಕ್ಕಿಯೋ?
<laughs> ಅಸಾಧ್ಯವೆಂಬುವ ಕೆಲಸ ಈ ರಾಮುವಿನ ಜೀವನದಲ್ಲಿ ನಡೆದೇ ಇಲ್ಲ.
ನಾವು ಹೇಳುವ ಕೆಲಸ ಮಾಡದೇ ಇದ್ದರೆ ತಮ್ಮ ತಮ್ಮ ಮತ್ತು ತಂಗಿ ಮನೆಯಲ್ಲಿ ಉಪವಾಸ ಇರಬೇಕಾಗುತ್ತೆ.
ಯಜಮಾನ್ರಿ, ಹೇಳಿ ಅದೇನು ಅಂತ.
ಓ ರಾಮೇ, ತೆಗೆದುಕೋ ಮೆಟ್ಟ.
ರಾಮು ಬೇಡ, ರಾಮು ಬೇಡ, ಇಂಥ ಕೆಲಸ ಮಾತ್ರ ಮಾಡ್ಬೇಡ.
ಕೊಡಿ ಯಜಮಾನ್ರಿ.
ರಾಮು,
ಬಶೆಟ್ಟಿ.
ರಾಮು ಬೇಡ ರಾಮು.
ಆ ಯಜಮಾನ್ರಿ, ನೀವು ಹೇಳಿದ ಕೆಲಸ ಮಾಡಿದ್ದೀನಿ. ನನ್ನ ಕೂಲಿ ಕೊಡ್ತೀರಾ? ನಾನು ಹೋಗಬೇಕು.
ತೆಗೆದುಕೋ 10 ರೂಪಾಯಿ.
ಹೇಗಾಯ್ತು ಮಾಮಾಜಿ ಮಗನಿಗೆ ಅವಮಾನ? ಇನ್ನು ಮುಂದೆ ಈ ಮಗ ಈ ಕೋರ್ಸೆಗ ಊರಲ್ಲಿ ತಲೆ ಎತ್ತಿ ತಿರುಗಬಾರದು. ನಾವು ಮೆಟ್ಟುವ ಮೆಟ್ಟು ಅವು ಎಲ್ಲಿರ್ಬೇಕು? ಅವು ಅಲ್ಲೇ ಇರ್ಬೇಕು.
Stop your mouth! ಪಾದರಕ್ಷೆಯ ಮಹಿಮೆ ನಿನಗೇನು ಗೊತ್ತು? ಹಿಂದೆ ಮಹಾಶರಣ ಹರಳಯ್ಯನವರು ಬಸವಣ್ಣನವರಿಗೆ ಶರಣು ಎಂದಾಗ ಆಗ ಬಸವಣ್ಣನವರು ಅಂದರಂತೆ, ಶರಣು ಶರಣಾರ್ಥಿ ಎಂದು. ಆಗ ಹರಳಯ್ಯ ದಂಪತಿಗಳು ಅಂದರಂತೆ, ಅಯ್ಯೋ ನಮಗೆ ಈ ದಾವ ಶಿಕ್ಷೆ ಎಂದು, ನಾವೆಷ್ಟು ಇವರ ಗುಣಗಾನ ಮಾಡಿದರೂ ತೀರದು ಎಂದು ತಮ್ಮ ತೊಡೆಯ ಮೇಲಿನ ಚರ್ಮವನ್ನು ತೆಗೆದು ಪಾದರಕ್ಷೆಯನ್ನು ಮಾಡಿ ಬಸವಣ್ಣನವರ ಮುಂದೆ ಇಟ್ಟರಂತೆ. ಆಗ ಚನ್ನ ಬಸವಣ್ಣನವರು ಹೇಳಿದರಂತೆ, ಇವು ನಾವು ಮೆಟ್ಟುವ ಮೆಟ್ಟು ಅಲ್ಲ, ಇವು ಕೂಡಲ ಸಂಗಮನಾಥನಿಗೆ ಅರ್ಪಿತ ಎಂದು ತಮ್ಮ ತಲೆಯ ಮೇಲೆ ಇಟ್ಟುಕೊಂಡರಂತೆ. ಅದರಂತೆ ನಾವು ಮಾಡುವ ಕೆಲಸ ಯಾವುದೇ ಆಗಲಿ ಅದನ್ನು ನಿಷ್ಠೆಯಿಂದ ಮಾಡಬೇಕು. ಅದುವೇ ಕಾಯಕವೇ ಕೈಲಾಸವೆಂದು ಬಸವಣ್ಣನವರು ಹೇಳಿಲ್ಲವೇ? ಲೇ ಕನ್ವರ್, ನೀನು ತಿಳಿದುಕೊಂಡ ಹಾಗೆ ಈ ಪಾದರಕ್ಷೆ ನನ್ನ ಮಾವನ ಪಾದರಕ್ಷೆ. ನೀನು ಅಲ್ಲ ಇವರ ಅಳಿಯ, ನಾನು. ನೀವು ಕೊಟ್ಟ ಈ 10 ರೂಪಾಯಿ ಕೂಲಿ 10 ಲಕ್ಷ ವರದಕ್ಷಿಣೆ ಎಂದು ತಿಳಿಯುವೆ. ಏನು ಏನು ನಿನ್ನ ಮಗಳು ಅವಳಾಗಿ ಬಂದರೆ ಅವಳ ಕೈ ಬಿಡುವುದಿಲ್ಲ. ಏನು ಮಾಡ್ತೀಯೋ ನೋಡ್ತೀನಿ. ಗುಡ್ ಬೈ, ಬರ್ತೀನಿ.
ಹೋಗಲೇ ಹೋಗೋ ಕುನ್ನೆ.
ಕೆ ಹೋ ಕೆ ಕೆ ಹೋ ಕೆ ಹೋ ಕೆ ಕೆ ಹೋ ಕೆ ಹೋ.
ಬಾಯಿ ಮುಚ್ಚಲೇ ಮಗನೇ.
ಕನ್ವರ್ಲಾಲ್, ಆ ಮಗನಿಗೆ ಹೂಡು ಸೇಡೆಂಬ ಬಾಣ, ಅದರಲ್ಲಿ ಸುಟ್ಟು ಭಸ್ಮ ಆಗಬೇಕು. ಮಹಾಭಾರತದಲ್ಲಿ ಪಾಂಡವರಿಗೆ ವನವಾಸ ಬಂದಂತದೆ. ಈ ಅಣ್ಣ ತಮ್ಮ ತಂಗಿ ವನವಾಸ ಅನುಭವಿಸಬೇಕು. ಆವಾಗ ಈ ರುದ್ರೇಗೌಡನ ಮನಸ್ಸಿಗೆ ನೆಮ್ಮದಿ. ಇದು ಈ ರುದ್ರೇಗೌಡನ ನಿರ್ಧಾರ.
ಅದು ನನ್ನ ಹುಲಿ. ನನ್ನ ಹುಲಿಯನ್ನು ಯಾರು ಏನು ಮಾಡಲು ಸಾಧ್ಯವಿಲ್ಲ ಅಂತ ತಿಳಿದುತ್ತದೆ. ಭಾರತದಲ್ಲಿ ದ್ರೌಪದಿಯನ್ನು ಪಾಂಡವರು ಕದ್ದು ಹೋದಂತೆ ಈ ರಾಮ ಈ ಸೀತೆಯನ್ನು ಕರೆದುಕೊಂಡು ಹೋಗೇ ಹೋಗ್ತಾನೆನ್ನುವ ನಂಬಿಕೆ ನನಗಿದೆ. ಇಂದಲ್ಲ ನಾಳೆ ಕರೆದುಕೊಂಡು ಹೋಗೇ ಹೋಗ್ತಾನೆ. ಗುಡ್ ಬಾಯ್, ಬರ್ತೀನಿ.
ಹಲೋ ಹಲೋ, ಯಾರು? ಸಾವುಕಾರ? ಎಲ್ಲಿ ಸಾವುಕಾರ? ಯಾರು ಹೇಳ್ತಿ? ಯಾರು? ಏನಿಲ್ಲ, ನಮ್ ಹುಚ್ಚ ನಾಯಿ ಕಡ್ದಂಗ ಆಗೈತಿ. ನಮ್ ಕಚ್ ನಮ್ ಕೈ ಸಿಗೋದಲ್ತಿ.
ಲೇ ಬಶೆಟ್ಟಿ, ಏನಲ್ಲೇ ಅದು ಮಗನೇ?
ಇದು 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 ನಿಮ್ಮದು ಹಳಿದು ಹಳಿದಿತ್ತು ನೋಡ್ರಿ, ಹಳಿದು ಹಳಿದು. ನೀವು ಹಿಂದಕ್ಕೆ ಮಾಡಿದ್ರು ನೋಡ್ರಿ, ಅಕ್ಕಿಂದ ಫೋನ್ ನೋಡ್ರಿ, ಅಕ್ಕಿಂದ ಫೋನ್. ನೀವು ದಣ್ಯಾರ ಕೈ ಕೊಡೋ ನೋಡ್ರಿ, ನಾವು ನಮ್ಮ ತಾಪಾಗೈತೆ ಬಿಡ್ರಿ ಅಂದ. ದಣ್ಯಾರ ಎಲ್ಲಾ ಮನ್ಯಾಗ ತಯಾರು ಮಾಡಿ ಇಟ್ಟಿನ್ರಿ. ಎಂತ ಅವಮಾನ ಮಾಡಿ ಇಟ್ಟಾರಪ್ಪ ದಣ್ಯಾರ ನಿಮ್ಗೆ. ಇಲ್ಲ ತೋರಿ, ಅದೇ ಟೆನ್ಷನ್ದಾಗ ನಾನು ಆ ರಾಮನ ಶ್ರೀ ಇದು ಮಾಡಿದ ಕಲಗ ಆ ಸುಮ್ಮನೆ ಬಿಡಾಕ್ ಬರಲ್ರಿ ಅಪ್ಪ ದಣ್ಯಾರ. ಅದಕ್ಕೆ ಏನ್ರೇ ಪ್ಲಾನಿಂಗ್ ಮಾಡಿ ಅವ್ರು ನಿಮ್ಗೆ ಅವಮಾನ ಮಾಡ್ಯಾರ ಅಂದ ಬಳಕ ನಾನು ಹೊಟ್ಟೆ ನುತ್ತ ಮದಿ ಕಲ್ಸಲಗತ್ತದ್ರಿ. ಒಟ್ಟ ಅವ್ರು ಏನ್ರೇ ಮಾಡಿ ಹಾದಿಗೆ ತರಬೇಕನ್ನೋದು ನಮ್ಮ ಇಚ್ಛೆ ನೋಡಿ.
ನೀವೇಕೆ ಯೋಚನೆ ಮಾಡ್ತೀನಿ ಮಾಮಾಜಿ? ಆ ಮಗನಿಗೆ ನಾನು ತಕ್ಕ ಪಾಠ ಕಲಿಸುತ್ತೀನಿ. ಹುಲಿಯ ಬಾಯಲ್ಲಿ ಜಿಂಕೆ ಮರಿ ಸಿಕ್ಕು ಹೆಂಗ ಒತ್ತಾಡುತ್ತೋ, ಅವನ ಸಂಸಾರ ನಮ್ಮ ಕೈಯಲ್ಲಿ ಸಿಕ್ಕು ಹರದ ಗಾಳಿ ಗಾಳಿ ಪಟ ಆಗಬೇಕು. ಈಗ ನಡೀರಿ.
ಇಲ್ಲ ಕನ್ವರ್ಲಾಲ್, ಇನ್ನು ನನ್ನ ಮಗಳು ಈ ಊರಲ್ಲಿ ಇರಬಾರದು. ನಾಳೆ ನೀನು ಅಮೆರಿಕಕ್ಕೆ ಹೋಗಲು ಒಂದು ಟಿಕೆಟ್ ಬುಕ್ ಮಾಡು. ಆ ರಾಮನನ್ನು ತುತ್ತ ಕೂಳಿಗೆ ಗತಿ ಇಲ್ಲದೆ ಸುಳಿವು ಸಿಗದಂತೆ ಮಾಡಬೇಕು.
ಆವಾಗ ನನ್ನ ಮಗಳು ಮರಳಿ ಮರಳಿ ಬರುದ್ರೊಳಗೆ ಅವನನ್ನು ಮರಿತಾಳೆ. ಆಮೇಲೆ ನಿಮ್ಮ ಇಬ್ಬರ ಮದುವೆ ತಿಳಿಯುತ್ತೆ.
ಆಗಲಿ ಮಾಮಾಜಿ. ಲೇ ಬಸೆಟ್ಟಿ.
ಯಪ್ಪ ದಣ್ಯಾರ, ಒಳಗೆಲ್ಲ ವ್ಯವಸ್ಥೆ ಮಾಡಿ ಇಟ್ಟಿನ್ರಿ, ಗುಂಡು ಹಣ್ಣು ಎಲ್ಲ ರೀ.
ಲೇ ಮಗನೇ, ಎಲ್ಲ ಇಲ್ಲೇ ಬರ್ಬೇಕು.
ಹಾ ಹೇಳ್ರಪ್ಪ. ಇಲ್ಲಿಗೆ ರೇಪ?
ಹೌದು.
5 ನಿಮಿಷ ತರ್ರಿ, ಹಿಂಗ ಹೋಗೋಣ, ಎತ್ಕೊಂಡ್ ಬಂದ್ಬಿಡ್ತೀನಿ.